ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಪ್ರತಿಯೊಬ್ಬರೂ ಗಿಡ ನೆಟ್ಟು ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕು ಎಂದು ಪ್ರಜಾ ವಿಮೋಚನಾ ಚಳುವಳಿ ಸಮಾತವಾದ ರಾಜ್ಯ ಸಂಘಟಕರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದೂರು ಕೆ ದೇವರಾಜ್ ಹೇಳಿದರು. ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿ ಸಮೀಪದ ಆದೂರು ಗ್ರಾಮದ ಅಂಗನವಾಡಿ ಕೇಂದ್ರ ಬಳಿ ಗಿಡ ನೆಟ್ಟು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ನಾಮಫಲಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಪರಿಸರ ಉಳಿವಿಗೆ ಪ್ರತಿಯೊಬ್ಬರು, ಎಲ್ಲಾ ಸಂಘ ಸಂಸ್ಥೆಗಳು ಕೈಜೋಡಿಸಿ ಜಾಗತಿಕ ತಾಪಮಾನ ಏರಿಕೆಯನ್ನು ತಗ್ಗಿಸಲು ಪರಿಸರ ಉಳಿವಿಗೆ ಗಿಡಗಳನ್ನು ಬೆಳೆಸಿ ಉಳಿಸಿ ಎಂದರು. ಸತತ ಸುದೀರ್ಘ ಹದಿನಾರು ವರ್ಷಗಳ ದಲಿತಪರ ಹೋರಾಟಗಳನ್ನು ಮಾಡಿ ಯಾವುದೇ ಸಮಸ್ಯೆಗಳಿಗೆ ತುರ್ತಾಗಿ ಸ್ಪಂದಿಸುತ್ತಿರುವೆ ಎಂದರು. ನಂತರ ಬುದ್ಧ, ಬಸವ, ಅಂಬೇಡ್ಕರ, ತಂದೆ ಪೆರಿಯಾರ್, ಅಸ್ಪೃಶ್ಯರು ಮತ್ತು ಶೂದ್ರರಿಗೆ ಮೊದಲು ಶಿಕ್ಷಣ ಕೊಟ್ಟ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾಯಿ ಫುಲೆ, ಕಾನ್ಸಿರಾಮ್, ಯೋಗಿ ನಾರಾಯಣ ಗುರು, ಶಾಹು ಮಹಾರಾಜ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರುಗಳ ಆಶೀರ್ವಾದಗಳೊಂದಿಗೆ ಸರಳವಾಗಿ ಹುಟ್ಟು ಹಬ್ಬ ಆಚರಣೆ ಮಾಡಿಕೊಂಡಿರುವೆ ಎಂದರು. ಇದೇ ವೇಳೆ ಪರಿಸರ ಪ್ರೇಮಿ ಮಂಜು ಅವರು ಗಿಡಗಳನ್ನು ನೀಡಿ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡರು ಹೆಬ್ಬಾಳ ಮುನಿರಾಜು, ಬೆಂಗಳೂರು ಪೂರ್ವ ತಾಲ್ಲೂಕು ಅಧ್ಯಕ್ಷರು ಮಂಡೂರು ಮುನಿಯಪ್ಪ, ಬೆಂಗಳೂರು ಪೂರ್ವ ತಾಲ್ಲೂಕು ಪ್ರಧಾನ ಕಾರ್ಯದರ್ಶಿ ಆದೂರು ಚಂದ್ರಶೇಖರ್, ವಕೀಲರು ಚಂದ್ರಶೇಖರ್, ಹಳೇಳಲ್ಲಿ ಪರಮೇಶ್, ಆದೂರು ವೆಂಕಟೇಶ್, ಹೊಸಕೋಟೆ ಬೇಬಿ ಮುಜಾಸಿಂ, ಚಿಕ್ಕಬನಹಳ್ಳಿ ರವಿ, ದೊಡ್ಡಬನಹಳ್ಳಿ ಮುನಿರಾಜು, ವೆಂಕಟೇಶಪ್ಪ, ಆದೂರು ಚಂದ್ರಪ್ಪ, ವೀರನಹಳ್ಳಿ ರವಿ, ಶಿವಣ್ಣ ಮತ್ತು ಸಂಘದ ನಾಯಕರು, ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಿದ್ದರು.
ಮೊದಲಿಗೆ ಈ ದೇಶ ಕಂಡಂತಹ, ಈ ಪ್ರಪಂಚ ಕಂಡಂತಹ, ಸರ್ವರಿಗೂ ಸಮಾನತೆ ನೀಡಿದಂತಹ ಈ ದೇಶದ ಎರಡನೇ ಸೂರ್ಯ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಬುದ್ಧ, ಬಸವ, ಅಂಬೇಡ್ಕರ್, ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ, ತಂದೆ ಪೆರಿಯಾರ್, ನಾಲ್ವಡಿ ಕೃಷ್ಣರಾಜ ಸಾಹೇಬರು, ಶಾಹು ಮಹಾರಾಜ್ ಸಾಹೇಬರು, ಕುವೆಂಪುರವರು, ಶಾಹು ಮಹಾರಾಜ್ ಸಾಹೇಬರು, ಮತ್ತು ಯೋಗಿ ನಾರಾಯಣ ಗುರು ಅವರು, ಕಾನ್ಶಿರಾಮ್ ಸಾಹೇಬರು, ಇವರ ಒಂದು ಪಾದಕಮಲಗಳಿಗೆ ನಮಸ್ಕರಿಸಿ ನನ್ನ ಎರಡು ಮಾತನ್ನು ಆಡ್ತೇನೆ. ಬಹುಶಃ ಈ ದಿನ ಕರ್ನಾಟಕ ರಾಜ್ಯ ಮತ್ತು ಭಾರತ ದೇಶದಲ್ಲಿ ಯುಗಾದಿಯ ಯುಗಾದಿಯ ಒಂದು ಸಮ ಸಂಭ್ರಮಾಚರಣೆಯಲ್ಲಿದ್ದಾರೆ ಈ ನಾಡಿನ ಜನತೆ. ಈ ನಾಡಿನ ಜನ ಜನತೆಗೆ ಮೊದಲು ನಾನು ಯುಗಾದಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೆ ಈಗ ಬೇಸಿಗೆ ಕಾಲ ಪ್ರಾರಂಭವಾಗಿರೋದ್ರಿಂದ ಈ ರಾಜ್ಯ ಮತ್ತು ದೇಶದಲ್ಲಿ ಎಲ್ಲೋ ಒಂದು ಕಡೆ ಅಂತರ್ಜಲ ಮಟ್ಟ ಕೂಡ ಕಡಿಮೆ ಆಗ್ತಾಯಿದೆ.
ಮತ್ತು ಮತ್ತೊಮ್ಮೆ ಎಲ್ಲ ಕಡೆಗಳಲ್ಲೂ ಬಡಾವಣೆಗಳನ್ನು ನಿರ್ಮಾಣ ನಿರ್ಮಾಣ ಮಾಡೋದ್ರಿಂದ ಹಸಿರು ನಾಶ ನಾಶ ಆಗ್ತಾಯಿದೆ. ಹಸಿರು ನಮ್ಮೆಲ್ಲರ ಉಸಿರು. ಹಾಗಾಗಿ ನಾವು ನನ್ನ ಜನ್ಮದಿನಾಚರಣೆ ಆಚರಣೆಯನ್ನು ಎರಡು ಫಲ ಕೊಡುವಂಥ ಗಿಡಗಳ ಸಸಿಗಳನ್ನು ನೆಡೆಯುವ ಮೂಲಕ ನಾನು ಇವತ್ತು ನನ್ನ ಒಂದು ಆಚರಣೆ ಮಾಡೋದು. ಕಾರಣ ಏನಂದರೆ ಹಸಿರು ಮತ್ತು ಉಸಿರು. ಹಸಿರು ಇಲ್ಲ ಅಂದರೆ ನಾವೆಲ್ಲ ಯಾರೂ ಕೂಡ ಇಲ್ಲಿ ಗಾಳಿ, ನೀರು, ಮಳೆ ಯಾವುದು ಇಲ್ಲ ಅಂದರೆ ನಾವು ಇಲ್ಲಿ ಜೀವಿಸೋದು ಭಾಳ ಕಷ್ಟ ಇದೆ. ಹಾಗಾಗಿ ವಿಶೇಷವಾಗಿ ರಣ ಬಿಸಿಲು ಹೆಚ್ಚಾಗಿರೋದ್ರಿಂದ ಎಲ್ಲರೂ ಮನೆಗೊಂದು ಗಿಡ ನೆಟ್ಟು ಆಮ್ಲಜನಕ ಸಿಕ್ಕುವಂಥ ಕೆಲಸ ಆಗಬೇಕು. ಯಥೇಚ್ಛವಾಗಿ ಗಾಳಿ ಬಂದಂಥ ಸಂದರ್ಭದಲ್ಲಿ ಏನು ಈ ದಿನ ಅನಾರೋಗ್ಯಕ್ಕೆ ಪೀಡಿತ ಪೀಡಿತವಾಗಿರುವಂತಹ ಎಲ್ಲ ಜನಗಳಿಗೆ ಆಮ್ಲಜನಕ ಭಾಳ ಇಂಪಾರ್ಟೆಂಟ್ ಆಗಿರೋದ್ರಿಂದ ಗಿಡಗಳನ್ನು ಎಲ್ಲರೂ ಕೂಡ ನಡಿಬೇಕಂತೇಳಿ ನಾನು ಪ್ರಜಾ ವಿಮೋಚನೆ ಸಮತಾವಾದ ವತಿಯಿಂದ ಕೋರುತ್ತೇನೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದದೊಂದಿಗೆ ಹಾಗೂ ಅನೇಕ ಭಾರತ ದೇಶದ ರಾಷ್ಟ್ರೀಯ ನಾಯಕರುಗಳು ಕೊಟ್ಟಂಥ ಒಂದು ಸಮಾನತೆಯ ವಿರುದ್ಧ ಹೋರಾಟ ಮಾಡಿದಂಥ ಅನೇಕ ರಾಷ್ಟ್ರೀಯ ನಾಯಕರುಗಳಿಗೆ ನಾನು ನಮನ ಸಲ್ಲಿಸಿ, ನಾನು ಆದೂರು ದೇವರಾಜ್ ಕೆ ಅಂತೇಳಿ ಸತತ ಸುದೀರ್ಘವಾಗಿ ನಾನು ಹದಿನಾರು ವರ್ಷಗಳಿಂದ ಪ್ರಜಾ ವಿಮೋಚನೆ ಚಳವಳಿ ಸಮತಾವಾದದಿಂದ ಒಂದು ಈ ಸಮಾಜದಲ್ಲಿ ಭಾಳ ಅಸ್ಪೃಶ್ಯ ಸಮಾಜದಲ್ಲಿ ಅಸ್ಪೃಶ್ಯ ಸಮಾಜದಲ್ಲಿ ಬಂದಂಥ ವ್ಯಕ್ತಿ ನಾನು. ಸಾಕಷ್ಟು ಹೋರಾಟಗಳಲ್ಲಿ ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸಿ ಈ ಸಮಾಜದಲ್ಲಿರುವಂತಹ ಶೋಷಣೆ, ಅಸ್ಪೃಶ್ಯತೆ ಮತ್ತು ಜಾತಿ ವ್ಯವಸ್ಥೆ ವಿರುದ್ಧ ಹಾಗೂ ಈ ಭ್ರಷ್ಟಾಚಾರ ಮಾಡೋ ವಿರುದ್ಧ ಸಾಕಷ್ಟು ಹೋರಾಟಗಳು, ಕಾರ್ಯಕ್ರಮಗಳನ್ನು ನೀಡಿ ನೀಡಿ ಪ್ರಜಾ ವಿಮೋಚನೆ ಚಳವಳಿ ಸಮತಾವಾದದಲ್ಲಿ ಸೇವೆಯನ್ನು ಸಲ್ಲಿಸ್ಕೊಂಡು ನಾನು ಇಲ್ಲಿವರೆಗೆ ಆದು ಬಂದಿದ್ದೀನಿ. ಈ ದೇಶದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಯೋಗಿ ನಾರಾಯಣ ಗುರು, ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರು, ಕುವೆಂಪು ಅವರು, ತಂದೆ ಪೆರಿಯಾರ್ ಅವರು, ಯೋಗಿ ನಾರಾಯಣ ಗುರು ಅವರು ಈ ದೇಶದಲ್ಲಿರುವಂಥ ಅಸ್ಪೃಶ್ಯತೆ ಬಗ್ಗೆ ಸಮಾನತೆಯ ಸಮಾನತೆ ಬರಬೇಕು ಪ್ರತಿಯೊಬ್ಬ ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಅಂಥೇಳಿ ಹೋರಾಟಗಳು ಮಾಡಿ ನಮಗೆ ಅವರ ಒಂದು ಮಾರ್ಗ, ತತ್ವ ಸಿದ್ಧಾಂತಗಳೇ ನನಗೆ ಒಂದು ಆದರ್ಶವಾಗಿರ್ತದೆ. ಆದರ್ಶವಾಗಿ ನಾನು ಅದನ್ನು ದಕ್ಷ ಪ್ರಾಮಾಣಿಕವಾಗಿ ಅವರು ಯಾವ ರೀತಿ ನಡೆದರೋ ಅದರಲ್ಲಿ ನಾವು ಅವರಂತೆ ನಾವು ನಡೆಯೋದಕ್ಕೆ ನಾವು ಪ್ರಯತ್ನ ಪಡ್ತೀರಿ.
ಬಹುಶಃ ಇನ್ನು ಮುಂದೆ ಬೆಂಗಳೂರು ಪೂರ್ವ ತಾಲೂಕಲ್ಲಿ ಚಳುವಳಿಗಳು ಚಳುವಳಿಗಳು ಎಲ್ಲೋ ಒಂದು ಕಡೆ ಈ ಸಮಾಜದ S C S T O B C ಮತ್ತು ಮೈನಾರಿಟಿ ಮೈನಾರಿಟೀಸ್ ಅವ್ರಿಗೆ ಯಾವುದೇ ರೀತಿಯಲ್ಲಿ ಇಲ್ಲಿ ನ್ಯಾಯಗಳು ದೊರೀತಾ ಇಲ್ಲ. ಒಂದು ಕಡೆ ರಾಜ್ಯ ಸರ್ಕಾರ, ಒಂದು ಕಡೆ ಕೇಂದ್ರ ಸರ್ಕಾರಗಳು ಜನಗಳ ಮೇಲೆ ಏರ್ತಿರುವಂಥ ಟ್ಯಾಕ್ಸು ಮತ್ತು ಅನೇಕ ದಿನನಿತ್ಯ ವಸ್ತು ವಸ್ತುಗಳ ಮೇಲೆ ಏರ್ತಿರುವಂಥ ಒಂದು ಒಂದು ತೆರಿಗೆಯನ್ನು ನಾನು ಈ ಸಂದರ್ಭದಲ್ಲಿ ಖಂಡನೀಯ ಬಯಸ್ತೇನೆ. ಕಾರಣ ಏನಂದರೆ, ಅಧಿಕಾರ ಚುಕ್ಕಾಣಿ ಹಿಡಿಯೋ ಸಂದರ್ಭದಲ್ಲಿ ಅನೇಕ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ನೀಡಿ ಎಲ್ಲೋ ಒಂದು ಕಡೆ ಜನಗಳಿಗೆ ಅನ್ಯಾಯ ಮಾಡ್ತಿರೋಂಥ ಸಂದರ್ಭ ಈಗಾಗಲೇ ನಾವು ನೋಡ್ತಾ ಇದ್ದೀರಿ. ಆಶ್ವಾಸನೆಗಳು ಸುಳ್ಳು ಭರವಸೆಗಳಾಗಿ ಜನ ಜನಸಾಂದ್ರತೆ ಮೇಲೆ ಅನೇಕ ತೆರಿಗೆಗಳು ಬಿದ್ದಂಥ ಸಂದರ್ಭ ಈಗ ನಾವು ಎದುರಿಸ್ತಾ ಇದ್ದೀರಿ. ಹಾಗಾಗಿ ಬಹುಶಃ ಮುಂದಿನ ದಿನಗಳಲ್ಲಿ ಏನು ಈ ಕಾಂಗ್ರೆಸ್ ಮತ್ತು B J P J D S ಏನು ರಾಷ್ಟ್ರೀಯ ಪಕ್ಷಗಳಿದ್ದಾವೋ ಅದನ್ನು ಕೂಡ ಜನಗಳು ಅರಿತು ಎಲ್ಲೋ ಒಂದು ಕಡೆ ಇವರು ಕೂಡ ಜನರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಎಲ್ಲೋ ಒಂದು ಕಡೆ ಸ್ಪಂದನೆ ಮಾಡ್ತಾರೆ ಅಂತೇಳಿ ಎಲ್ಲ ವೋಟ್ ಮಾಡಿ ನಾವು ಇವನ್ನೆಲ್ಲ ಅಧಿಕಾರಕ್ಕೆ ತಂದಾಗ ಇವರು ಕೂಡ ಎಲ್ಲೋ ಒಂದು ಕಡೆ ನಿರಾಶನ ಪ್ರತಿಕ್ರಿಯೆ ನೀಡಿ ಜನಗಳಿಗೆಲ್ಲ ಒಂದು ಕಡೆ ಜಿ ಎಸ್ ಟಿ ತೆರಿಗೆ, ಡೀಸೆಲ್ ತೆರಿಗೆ ಮತ್ತು ಹಾಲಿನ ದರಗಳು ಮತ್ತು ದಿನನಿತ್ಯದ ಪ್ರತಿಯೊಂದು ವಸ್ತುಗಳು ಏನು ಬೇಳೆಗಳು ಇರ್ಬೋದು ಇವೆಲ್ಲ ರೈಸ್ ಆಗಿರೋದ್ರಿಂದ ಜನಸಾಮಾನ್ಯ ಬಡವರು, ಮಧ್ಯಮ ವರ್ಗದವರು ಮತ್ತು ಈ ಸಮಾಜದ ಕಟ್ಟಕಡೆ ವ್ಯಕ್ತಿಗಳು ಜೀವನ ಮಾಡೋದು ಕಷ್ಟಕರವಾಗಿದೆ. ಹಾಗಾಗಿ ಇನ್ನು ಮುಂದೆ ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದ ಏನೇ ಬೆಂಗಳೂರು ಪೂರ್ವ ತಾಲೂಕಲ್ಲಿ ಯಾವುದೇ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಅನ್ಯಾಯ, ಅಕ್ರಮ, ಮೋಸವೆಸಗಿದ ಸಂದರ್ಭದಲ್ಲಿ ನಾವು ಈ ಚಳುವಳಿನಲ್ಲಿ ಕೂಡಲೇ ನಮ್ಮ ನೆಚ್ಚಿನ ರಾಜ್ಯಾಧ್ಯಕ್ಷರಾದಂಥ ಯಡವನಹಳ್ಳಿ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಹಾಗೂ ರಾಜ್ಯ ಸಮಿತಿ ವತಿಯಿಂದ ನಾವು ಕೂಡಲೇ ಒಂದು ಬ್ಯಾನರನ್ನು ಬಿಚ್ಚಿ ನಾವು ಯಾವುದೇ ಒಂದು ಅನ್ಯಾಯ ಅಕ್ರಮಗಳ ವಿರುದ್ಧ ತೀವ್ರತರವಾದಂಥ ಹೋರಾಟ ಮತ್ತು ಉಗ್ರತನದ ಹೋರಾಟಗಳನ್ನು ಮಾಡಿ ನಾವು ಈ ಸಮ ಸಮಾಜದಲ್ಲಿರುವಂತಹ ಅಸ್ಪೃಶ್ಯತೆ, ಜಾತೀಯತೆ ಮತ್ತು ಏನು ಈ ಶೋಷಿತ ಸಮುದಾಯ ಇದ್ದಾರೋ ಅವ್ರಿಗೆಲ್ಲ ನ್ಯಾಯ ಕೊಡ ನ್ಯಾಯ ಕೊಡಿಸುವಂಥ ಸ ನ್ಯಾಯ ಕೊಡಿಸುವಂಥ ಒಂದು ದಿಟ್ಟ ಹೆಜ್ಜೆನ ಇಡ್ತೀರಿ ಅಂತೇಳಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದದೊಂದಿಗೆ ಮತ್ತು ಹಸಿರು ನಮ್ಮ ಉಸಿರು, ಈಗಾಗಲೇ ರಣ ಬಿಸಿಲು ಹೆಚ್ಚಾಗಿರೋದ್ರಿಂದ ಗಿಡ ನೆಡುವ ಮೂಲಕ ಈ ರಾಜ್ಯ ಮತ್ತು ಭಾರತ ದೇಶದಲ್ಲಿ ಮನೆ ಮನೆಗೆ ಒಂದೊಂದು ಗಿಡ ನೆಡುವ ಮೂಲಕ ಹಸಿರು ಹೆಚ್ಚಾಗಿಸ್ಬೇಕು ಅಂತೇಳಿ ಮತ್ತು ಅಂತರ್ಜಲ, ಭೂಮಿನಲ್ಲಿ ಅಂತರ್ಜಲ ಕಮ್ಮಿಯಾಗಿರೋದ್ರಿಂದ ಕಾಡುಗಳು ಮತ್ತು ಗಿಡಗಳನ್ನು ನೆಟ್ಟಾಗ ಅತಿ ಹೆಚ್ಚು ಮಳೆ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಮತ್ತೊಮ್ಮೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಪಾದಕಮಲಗಳಿಗೆ, ಅವರ ಚರಣಕಮಲಗಳಿಗೆ ನಾನು ನಮಿಸಿ ನಮಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.